ಭಾರತ-ಪಾಕಿಸ್ತಾನ ನಡುವೆ ಯುದ್ಧ ಸ್ಥಿತಿ ನಿರ್ಮಾಣದ ಹಿನ್ನೆಲೆಯಲ್ಲಿ ಈಗ ಅಮೆರಿಕ ಮಧ್ಯಪ್ರವೇಶಿಸಿದೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಎರಡೂ ರಾಷ್ಟ್ರದ ನಾಯಕರಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಮಾತಾಡಿದ್ದಾರೆ ಇಬ್ಬರ ಜೊತೆಗೂ ಕೂಡ. ಗಡಿಯಲ್ಲಿ ಉದ್ವಿಗ್ನತೆ ಬೇಡ, ಇಬ್ಬರೂ ಕೂಡ ಶಾಂತಿ ಕಾಪಾಡುವಂಥದ್ರ ಬಗ್ಗೆ ನೋಡಿ ಎರಡೂ ರಾಷ್ಟ್ರದ ನಾಯಕರಿಗೆ ಕಾರ್ಯದರ್ಶಿ ಮಾರ್ಕೋ ಕರೆ ಮಾಡಿ ಮನವಿ ಮಾಡಿದ್ದಾರೆ. ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಹಾಗೆ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಇಬ್ಬರಿಗೂ ಕೂಡ ಕರೆ ಮಾಡಿ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದೆ ಎರಡೂ ದೇಶಗಳಲ್ಲೂ ಕೂಡ, ಅದರಲ್ಲೂ ಗಡಿಯಲ್ಲಿ ಸ್ವಲ್ಪ ಕಡಿಮೆ ಆಗಬೇಕು, ಶಾಂತಿ ಕಾಪಾಡಬೇಕು ಅನ್ನುವಂಥದ್ರ ಬಗ್ಗೆ ಮನವಿ ಮಾಡಿದ್ದಾರೆ. ಜೊತೆಗೆ ಉಗ್ರರ ದಾಳಿಗೆ ಸಂತಾಪ ಸೂಚಿಸಿದ್ದಾರೆ ಮಾರ್ಕೋ ರುಬಿಯೋ. ಭಯೋತ್ಪಾದನೆ ವಿರುದ್ಧ ಅಮೆರಿಕ ಕೂಡ ಕಟಿಬದ್ಧವಾಗಿದೆ. ಉಗ್ರರ ವಿರುದ್ಧದ ಹೋರಾಟದಲ್ಲಿ ಅಮೆರಿಕ ಯಾವಾಗಲೂ ಕೂಡ ಸಾಥ್ ನೀಡುತ್ತೆ ಅನ್ನುವಂಥ ಒಂದು ಮಾತುಗಳನ್ನು ಮಾರ್ಕೋ ರುಬಿಯೋ ಹೇಳಿದರು. ಜೊತೆಗೆ ಯುದ್ಧದ ಸನ್ನಿವೇಶ ಬೇಡ, ಯುದ್ಧವನ್ನ ಅವಾಯ್ಡ್
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಮಾಡಿದ್ರೆ ಒಳ್ಳೆಯದು, ಯುದ್ಧ ಯಾರಿಗೂ ಬೇಡ ಅನ್ನುವಂಥದ್ರ ರೀತಿಯಲ್ಲೇನೆ ಇಬ್ರಿಗೂ ಕೂಡ ಮಾತಾಡಿದ್ದಾರೆ, ಮನವಿ ಮಾಡಿದ್ದಾರೆ. ನಮ್ಮ ಭಾರತದ ವಿದೇಶಾಂಗ ಸಚಿವರಾಗಿರುವಂತಹ ಜೈಶಂಕರ್ ಅವ್ರ ಜೊತೆಗೂ ಕೂಡ ಫೋನಲ್ಲಿ ಮಾತಾಡಿದ್ರು. ಹಾಗೆ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವ್ರ ಜೊತೆಗೂ ಕೂಡ ಅಮೆರಿಕಾದ ವಿದೇಶಾಂಗ ಕಾರ್ಯದರ್ಶಿ ಮಾತಾಡಿದ್ದಾರೆ ಮಾರ್ಕೋ ರುಬಿಯೋ. ಸೊ ಏನು ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಅಲ್ಲಿನ ತಾರೆಯರಿಗೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ಭಾರತ. ಪಾಕಿಸ್ತಾನದ ಸೆಲೆಬ್ರಿಟಿಗಳಿಗೂ ಕೂಡ ಭಾರತ ಶಾಕ್ ಕೊಟ್ಟಿದೆ. ಪಾಕಿಸ್ತಾನದ ನಟ ನಟಿಯರಿಗೆ, ಸೆಲೆಬ್ರಿಟಿಗಳಿಗೆ ಶಾಕ್ ಕೊಟ್ಟಿರುವಂತಹ ಭಾರತ ಪಾಕ್ ಸಿನಿತಾರಿಯರ ಇನ್ಸ್ಟಾಗ್ರಾಮ್ ಖಾತೆಗಳನ್ನು ಭಾರತದಲ್ಲಿ ಬ್ಯಾನ್ ಮಾಡಿದ್ದಾರೆ. ಮಹಿರಾ ಖಾನ್, ಹನಿಯಾ ಅಮೀರ್, ಸಜಲ್ ಅಲಿ, ಗಾಯಕ ಅಲಿ ಜಫರ್ ಇನ್ಸ್ಟಾ ಖಾತೆಯನ್ನು ಭಾರತದಲ್ಲಿ ಬ್ಯಾನ್ ಮಾಡಿದ್ದಾರೆ. ಹದಿನಾರು ಪಾಕಿಸ್ತಾನಿ ಯೂಟ್ಯೂಬ್ ಚಾನೆಲ್ಗಳನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ನೋಡಿ, ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಒಂದು ಪೆಟ್ಟಲ್ಲಿ ಇದು ಕೂಡ ಒಂದು ಅಲಿ ಜಫರ್ ಖ್ಯಾತ ಸಿಂಗರ್ ಜೊತೆಗೆ ಆಕ್ಟರ್. ಸೊ ಆತ ಕೂಡ ಬಾಲಿವುಡ್ನಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರುವಂಥ ಆತ. ಆತನ ಇನ್ಸ್ಟಾ ಖಾತೆ ಜೊತೆಗೆ ಮಹಿರಾ ಖಾನ್ ಆಕೆ ಆಕ್ಟ್ರೆಸ್. ಸೊ ಈಕೆ ಒಂದು ಇನ್ಸ್ಟಾಗ್ರಾಮ್ ಖಾತೆಯನ್ನು ಕೂಡ ಈಗ ಬ್ಲಾಕ್ ಮಾಡಿದ್ದಾರೆ. ನೀವು ಈಕೆಯ ಇನ್ಸ್ಟಾಗ್ರಾಮ್ ಫಾಲೋವರ್ ಆಗಿದ್ರೆ ನಿಮಗೆ ಈಗ ಈ ಇನ್ಸ್ಟಾದಲ್ಲಿ ಸಿಗುವಂಥ ಅಪ್ಡೇಟ್ಸ್ ಯಾವುದು ಕೂಡ ಬರೋದಿಲ್ಲ, ಯಾಕಂದರೆ ಬ್ಲಾ ಬ್ಯಾನ್ ಮಾಡಿದ್ದಾರೆ. ಇನ್ನು ಶೋಯಬ್ ಅಖ್ತರ್ ಶೋಯಬ್ ಅಖ್ತರ್ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿಕೊಂಡು ಅದರಲ್ಲಿ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನೆಲ್ಲವನ್ನು ಕೂಡ ಹಂಚ್ಕೊಳ್ತಾ ಇದ್ರು. ಸೊ ಇವರ ಯೂಟ್ಯೂಬ್ ಚಾನಲನ್ನು ಕೂಡ ಈಗ ಸದ್ಯಕ್ಕೆ ಬ್ಯಾನ್ ಮಾಡಲಾಗಿದೆ. ಜೊತೆಗೆ ಶಾಹಿದ್ ಅಫ್ರಿದಿ ಮೊನ್ನೆ ಮೊನ್ನೆ ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್, ಸೊ ಹಾಗಾಗಿ ಅದಕ್ಕೆ ತಕ್ಕ ಉತ್ತರ ಭಾರತದಿಂದಲೂ ಕೂಡ ಸಿಕ್ತು. ಭಾರತದಲ್ಲಿ ನಮ್ಮ ಕ್ರಿಕೆಟಿಗ ಶಿಖರ್ ಧವನ್ ಕೂಡ ತಕ್ಕ ಉತ್ತರವನ್ನು ಕೊಟ್ಟಿದ್ರು ಶಾಹಿದ್ ಅಫ್ರಿದಿಗೆ. ಸೊ ಹಾಗೆ ಈಗ ಪಾಕಿಸ್ತಾನದ ಯಾರೆಲ್ಲ ಸೆಲೆಬ್ರಿಟಿಗಳಿದ್ದಾರೆ ಅವರ ಒಂದು ಅಕೌಂಟ್ಗಳು ಜೊತೆಗೆ ಇಲ್ಲಿ ಅವರ ಸಿನಿಮಾಗಳಿಗೂ ಕೂಡ ಈಗಾಗಲೇ ನಿರ್ಬಂಧವನ್ನು ಹೇರಲಾಗಿದೆ. ಪಾಕಿಸ್ತಾನ ನಟ ನಟಿಯರು ಯಾರೇ ನಟಿಸಿರುವಂಥ ಒಂದು ಸಿನಿಮಾಗಳು ಬಾಲಿವುಡ್ನಲ್ಲಾಗಲಿ ಅಥವಾ ಬೇರೆ ಯಾವುದೇ ಲ್ಯಾಂಗ್ವೇಜ್ನಲ್ಲಾಗಿದ್ರೂ ಕೂಡ ಅದನ್ನು ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ ಅಥವಾ ಅವರು ಇಲ್ಲಿ ಬಂದು ಆ್ಯಕ್ಟ್ ಮಾಡೋ ಹಾಗಿಲ್ಲ ಅನ್ನುವಂಥದ್ರ ಬಗ್ಗೆ ಬ್ಯಾನನ್ನು ವಿಧಿಸಿದ್ದಾರೆ ಈಗ.
ಸೊ ಏನು ನಿನ್ನೆ ನಡೆದಂಥ ಒಂದಷ್ಟು ಮೀಟಿಂಗ್ಗಳು, ಸೊ ಇವತ್ತು ಯಾವ ರೀತಿಯಾಗಿದೆ ಮೂಡ್ ಆಫ್ the nation ಆಗಿರ್ಬೋದು, ಜೊತೆಗೆ ಕೇಂದ್ರ ಸರ್ಕಾರದಿಂದ ಇವತ್ತು ಯಾವ ರೀತಿಯಾದಂಥ ಒಂದು ಕಾರ್ಯತಂತ್ರಗಳೆಲ್ಲವೂ ಕೂಡ ರೂಪಿತವಾಗ್ತಾ ಇದೆ, ಇವತ್ತೇನೆಲ್ಲ ನಡೀತಾ ಇದೆ ದೆಹಲಿಯಲ್ಲಿ ಬೆಳವಣಿಗೆಗಳು ಅನ್ನುವಂಥದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಹರೀಶ್ ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹರೀಶ್, ನಿನ್ನೆ ಬಿಡುವಿಲ್ಲದ ದಿನ, ನಿನ್ನೆ ಮ್ಯಾರಥಾನ್ ಮೀಟಿಂಗ್ಗಳು ನಡೆದ್ವು, ಅದಾದ ನಂತರ ಯಾವ ರೀತಿಯಾಗಿತ್ತು ಚರ್ಚೆಗಳು, ಅದೆಲ್ಲವೂ ಕೂಡ ಬಿಸಿ ಹೇಗಿತ್ತು ಅನ್ನುವಂಥದ್ದನ್ನ ನೋಡಿದ್ದೀವಿ. ಸೊ ಇವತ್ತು ಹೇಗಿದೆ ಅಲ್ಲಿನ ಒಂದು ಪರಿಸ್ಥಿತಿ? ಸೊ ಹೇ ಇವತ್ತೇನಾದರೂ ಒಂದಷ್ಟು ಮೀಟಿಂಗ್ಗಳು ಸ್ಕೆಡ್ಯೂಲ್ ಆಗಿದೆಯಾ? ಜೊತೆಗೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಈಗಾಗಲೇ ಇಬ್ಬರಿಗೂ ಕೂಡ ಮಾತಾಡಿರುವಂತಹ ಒಂದು ರೀತಿ ಉದ್ವಿಗ್ನತೆಯನ್ನು ಕಮ್ಮಿ ಮಾಡ್ಕೊಳ್ಳಿ ಅನ್ನುವಂಥದ್ರ ಬಗ್ಗೆ ಕೊಟ್ಟಿರುವಂತಹ ಒಂದು ಮನವಿ ಹಾಗೆ ಸಲಹೆ. ಸೊ ಇದೆಲ್ಲದರ ನಿಟ್ಟಿನಲ್ಲಿ ಇವತ್ತು ಏನೆಲ್ಲ ಡೆವಲಪ್ಮೆಂಟ್ಸ್ ನಿರೀಕ್ಷೆಯಲ್ಲಿದೆ, ಇವತ್ತೇನೆಲ್ಲ ಆಗ್ತಾ ಇವೆ ದೆಹಲಿಯಲ್ಲಿ, ದೆಹಲಿ ಮಟ್ಟದಲ್ಲಿ? ಹರೀಶ್.
ರೆಹಮಾನ್, ಪೆಹಲ್ಗಾಮ್ ದಾಳಿಯ ಬಳಿಕ ನಿರಂತರವಾಗಿ ಪಾಕಿಸ್ತಾನ ಅಪ್ರಚೋದಿತ ದಾಳಿಯನ್ನ ಗಡಿಯುದ್ದಕ್ಕೂ ಮಾಡ್ತಾ ಇರುವಂತದ್ದು. ಎಲ್ ಒ ಸಿಯಲ್ಲೂ ಕೂಡ ಇದೇ ರೀತಿಯಾದಂತಹ ದಾಳಿಯನ್ನ ಮಾಡ್ತಾ ಇದೆ. ಇದಕ್ಕೆ ಭಾರತ ಕೂಡ ಪ್ರತಿ ಉತ್ತರವನ್ನ ಕೊಡ್ತಾ ಇದೆ. ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇರ್ತಕ್ಕಂಥ ಪಾಕಿಸ್ತಾನಕ್ಕೆ ಭಾರತೀಯ ಸೈನಿಕರು ತಕ್ಕ ತಿರುಗೇಟನ್ನು ಕೂಡ ಕೊಡ್ತಾ ಇದ್ದಾರೆ. ಇದು ಕಳೆದ ಆರು ಏಳು ದಿವಸಗಳಿಂದಲೂ ಕೂಡ ಎಲ್ ಒ ಸಿ ಮತ್ತೆ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಇತ್ತಿನ ಈ ತರದ ಗುಂಡಿನ ಚಕಮಕಿ ನಡೀತಾ ಇರುವಂತಹದ್ದು. ಇದು ಒಂದ್ ಕಡೆ ಆದ್ರೆ ಎನ್ ಐ ಎ ಕೂಡ ತನಿಖೆಯನ್ನ ಮಾಡ್ತಿರುವಂತಹದ್ದು. ಎನ್ ಐ ಎ ತನಿಖೆಯಲ್ಲಿ ಅನೇಕ ಸ್ಫೋಟಕ ಮಾಹಿತಿಗಳು ಹೊರ ಹೊರ ಬರ್ತಿರುವಂತಹದ್ದು. ಪಾಕಿಸ್ತಾನ ಹೇಗೆ ಉಗ್ರರನ್ನ ಪೋಷಿಸಿ ಭಾರತಕ್ಕೆ ಬಿಡ್ತಾ ಇದೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳನ್ನ ಈಗ ಎನ್ ಐ ಎ ಕಲೆ ಹಾಕಿ ಕಲೆ ಹಾಕ್ತಾ ಇರುವಂತಹದ್ದು. ಇದರ ಜೊತೆಗೆ ನಿನ್ನೆ ಸೀರೀಸ್ ಆಫ್ ಮೀಟಿಂಗ್ಗಳಾಯ್ತು ದೆಹಲಿಯಲ್ಲಿ. ಸೂಪರ್ ಕ್ಯಾಬಿನೆಟ್ ಮೀಟಿಂಗ್ ಆಯಿತು. ಸೂಪರ್ ಕ್ಯಾಬಿನೆಟ್ ಮೀಟಿಂಗ್ ಬಳಿಕ ಅನೇಕ ಮಹತ್ವದ ನಿರ್ಣಯಗಳನ್ನ ಹೊರಹಾಕಲಾಗಿದೆ. ಮುಖ್ಯವಾಗಿ ಭಾರತದ ವಾಯು ಪ್ರದೇಶವನ್ನ ಪಾಕಿಸ್ತಾನದ ವಿಮಾನಗಳಿಗೆ ಮುಚ್ಚಲಾಗಿದೆ. ಅಂದ್ರೆ ಎಲ್ಲಾ ರೀತಿಯ ವಿಮಾನಗಳು, ಖಾಸಗಿ ವಿಮಾನಗಳು, ಸರ್ಕಾರಿ ವಿಮಾನಗಳು, ಮಿಲಿಟರಿ ವಿಮಾನಗಳು, ಖಾಸಗಿ ಉದ್ಯಮಿಗಳು ಉದ್ಯಮ ಉದ್ಯಮಿಗಳು ನಡೆಸುವಂತಹ ವಿಮಾನಗಳಾಗಿರ್ಬೋದು, ಎಲ್ಲ ಪಾಕಿಸ್ತಾನದ ವಿಮಾನಗಳಿಗೆ ಈಗ ವಾಯು ಪ್ರದೇಶವನ್ನು ಬಂದ್ ಮಾಡಲಾಗಿದೆ. ಇದರಿಂದ ಪಾಕಿಸ್ತಾನಕ್ಕೆ ನೂರು ಮಿಲಿಯನ್ ಡಾಲರ್ನಷ್ಟು ನಷ್ಟ ಆಗುತ್ತೆ ಅನ್ನುವಂಥದ್ದನ್ನ ಅಂದಾಜು ಮಾಡಲಾಗಿದೆ. ಇದು ಪಾಕಿಸ್ತಾನಕ್ಕೆ ಒಂದು ಆರ್ಥಿಕವಾದಂತಹ ಪೆಟ್ಟು. ಪಾಕಿಸ್ತಾನದ ಪ್ರವಾಸೋದ್ಯಮ ಕುಸಿದೋಗುತ್ತೆ. ಮತ್ತೆ ಪಾಕಿಸ್ತಾನದ ಏರ್ಲೈನ್ಸ್ಗಳನ್ನ ಪ್ರವಾಸಿಗರಾಗಿರ್ಬೋದು, ಪ್ರಯಾಣಿಕರಾಗಿದ್ರು ನಂಬೋದಿಲ್ಲ. ಯಾಕಂತಂದ್ರೆ ಭಾರತವನ್ನ ದಾಟಿ ಈ ಕಡೆ ರಾಷ್ಟ್ರಗಳಿಗೆ ಹೋಗ್ಬೇಕು ಅಂತಂದ್ರೆ ಚೀನಾ, ಜಪಾನ್ ಆಗಿರ್ಬೋದು, ಮಲೇಷ್ಯಾ, ಥೈಲ್ಯಾಂಡ್, ಇಂಡೋನೇಷ್ಯಾ ಈ ರಾಷ್ಟ್ರಗಳಿಗೆ ಪಾಕಿಸ್ತಾನದ ಪ್ರಯಾಣಿಕರು ಹೋಗ್ಬೇಕು ಅಥವಾ ಆ ರಾಷ್ಟ್ರದ ಪ್ರಯಾಣಿಕರು ಪಾಕಿಸ್ತಾನಕ್ಕೆ ಬರಬೇಕು ಅಂತಂದ್ರೆ ಭಾರತವನ್ನು ಸುತ್ತಕೊಂಡು ಬರಬೇಕಾಗುತ್ತೆ. ಇದು ಹೆಚ್ಚು ಇಂಧನ ವೆಚ್ಚ ಆಗುತ್ತೆ, ವಿಮಾನಯಾನ ಸಂಸ್ಥೆಗಳಿಗೆ ಬಹಳಷ್ಟು ನಷ್ಟ ಆಗುತ್ತೆ. ಇದು ಬಾ ಪಾಕಿಸ್ತಾನಕ್ಕೆ ಒಂದು ಮಾಸ್ಟರ್ ಸ್ಟ್ರೋಕ್, ಪಾಕಿಸ್ತಾನಕ್ಕೆ ಕೊಟ್ಟಂತಹ ಮಾಸ್ಟರ್ ಸ್ಟ್ರೋಕ್ ಅನ್ನುವಂತಹ ನಿಟ್ಟಿನಲ್ಲಿ, ಇನ್ನು ಮುಖ್ಯವಾಗಿ ಪಾಕಿಸ್ತಾನದ ಆರ್ಥಿಕತೆಗೆ ಕೊಟ್ಟಂತ ದೊಡ್ಡ ಪೆಟ್ಟು ಭಾರತ ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇರುವಂತಹದ್ದು. ಇದರ ಮಧ್ಯೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ರೂಬಿಯೋ ಅವರು ನಿನ್ನೆ ಮಾತುಕತೆಯನ್ನು ನಡೆಸಿದ್ದಾರೆ. ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಜೊತೆ ಮಾತುಕತೆ ನಡೆಸಿದ್ದಾರೆ, ಮತ್ತೆ ಪಾಕ್ ಪ್ರಧಾನಿ ಅವರ ಜೊತೆನೂ ಮಾತುಕತೆ ನಡೆಸಿದ್ದಾರೆ. ಪರಿಸ್ಥಿತಿ ಉದ್ವಿಗ್ನಗೊಳ್ಳುತ್ತಿದೆ. ಗಡಿಯಲ್ಲಿ ಎರಡೂ ರಾಷ್ಟ್ರಗಳ ಸೈನಿಕರು ಗುಂಡಿನ ಚಕಮಕಿಯನ್ನು ನಡೆಸ್ತಾ ಇದ್ದಾರೆ. ಭಾರತ ಒಂದು ದೊಡ್ಡದಾದಂತಹ ಸೇನಾ ಕಾರ್ಯಾಚರಣೆ ನಡೆಸುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಪಾಕ್ ಆತಂಕಗೊಂಡಿದೆ. ಇದರ ಮಧ್ಯೆ ರೂಬಿಯೋ ಅವರು ಭಾರತದ ವಿದೇಶಾಂಗ ಸಚಿವರ ಜೊತೆ ಮಾತನಾಡಿದ್ದಾರೆ, ಮತ್ತೆ ಪಾಕಿಸ್ತಾನದ ಪ್ರಧಾನಿಯವರ ಜೊತೆ ಮಾತಾಡಿದ್ದಾರೆ. ಶಾಂತಿಯುತವಾಗಿ ಮಾತುಕತೆಯ ಮೂಲಕ ಈ ಒಂದು ಉದ್ವಿಗ್ನತೆಯನ್ನು ಬಗೆಹರಿಸಿಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ.
Okay hmm
ಮತ್ತೆ ಇದು ಮಧ್ಯಪ್ರವೇಶ ಮಾಡುವಂತಹ ಒಂದು ಆಸಕ್ತಿಯನ್ನು ಕೂಡ ಅವರು ತೋರಿಸಿರುವಂತಹದ್ದು Rehman.
yes, thank you Harish.